ಶಿವಾಜಿ ಬ್ಯಾನರ್ ತೆರವು ವಿಚಾರ ಭಜರಂಗಧಳ ಹಾಗೂ ಪೊಲೀಸರ ನಡುವೆ ಮಾತಿನ ಚಕಮಕಿ. ಕಾಲಕಾಲೇಶ್ವರ ವೃತ್ತದಲ್ಲಿ ಶಿವಾಜಿ ಜಯಂತಿ ಹಿನ್ನೆಲೆಯಲ್ಲಿ ಬ್ಯಾನರ್ ಅಳವಡಿಕೆ ಮಾಡಲಾಗಿದ್ದು, ಈ ಬ್ಯಾನರ್ ಕೋಮುಗಲಭೆಯನ್ನು ಹುಟ್ಟಿಸುವ ಕಾರಣ ಪೊಲೀಸರು ಬ್ಯಾನರ್ ತೆರವುಗೊಳಿಸಲು ತಿಳಿಸಿದ್ದಾರೆ. ಇನ್ನು ನಂತರ ಕಾಲಕಾಲೇಶ್ವರ ವೃತ್ತದಲ್ಲಿ ಭಜರಂಗಧಳ ಹಾಗೂ ಪೊಲೀಸರ ನಡುವೆ ಮಾತಿನ ಚಕಮಕಿ ಕೂಡ ನಡೆದಿದೆ. ಇನ್ನು ಗಜೇಂದ್ರಗಡ ತಾಲೂಕಿನ ಶ್ರೀ ಕಾಲಕಾಲೇಶ್ವರ ವೃತ್ತದಲ್ಲಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ 398ನೇ ಅದ್ದೂರಿ ಜಯಂತಿಯ ಸಂದರ್ಭದಲ್ಲಿ ಬ್ಯಾನರ್ ಒಂದು ವಿವಾದಕ್ಕೆ ಸೃಷ್ಟಿ ಆದಂತಾಗಿದೆ. ಭಜರಂಗಧಳ ಹಾಗೂ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಅಭಿಮಾನಿಗಳು ಮತ್ತು ಅನ್ಯ ಕೋಮಿನ ಮಹಾರಾಜರ ಹಾಗೂ ಛತ್ರಪತಿ ಶಿವಾಜಿಯವರ ಭಾವಚಿತ್ರದ ಬ್ಯಾನರ್ ವಿವಾದಕ್ಕೆ ಕಾರಣವಾಗಿದ್ದು, ಜಿಲ್ಲಾ ಬಜರಂಗದಳದ ಮುಖಂಡರಾದಂತಹ ಸಂಜೀವ್ ಜೋಶಿ ಹಾಗೂ ಪೊಲೀಸರ ನಡುವೆ ಗೊಂದಲವಾಗಿದ್ದರಿಂದ ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ಇನ್ನು ತದನಂತರ ಸ್ಥಳಕ್ಕೆ ಪಿಎಸ್ಐ ಸೋಮನಗೌಡ ಗೌಡರ್ ಹಾಗೂ ಸಿಪಿಐ ಎಸ್ಎಸ್ ಬೆಳಗಿ ಇವರ ಸಮ್ಮುಖದಲ್ಲಿ ಸೇರಿದ್ದಂತಹ ಎಲ್ಲರನ್ನ ಮನವೊಲಿಸಿ ಬ್ಯಾನರ್ ಚಿತ್ರವನ್ನು ಬದಲಿಗೊಳಿಸುವ ಮೂಲಕ ಸಮಾನತೆ, ಸಮೃದ್ಧಿ, ನೆಮ್ಮದಿಯ ಜೀವನಕ್ಕಾಗಿ ಶಿವಾಜಿ ಮಹಾರಾಜರ 398ನೇ ಜಯಂತಿಯ ಆಚರಣೆಗೆ ಅನುವು ಮಾಡಿಕೊಟ್ಟಿದ್ದಾರೆ. ಇನ್ನು ಗಜೇಂದ್ರಗಡ ಪಟ್ಟಣದ ಪ್ರತಿ ವೃತ್ತದಲ್ಲೂ ಸಹ ಕೇಸರಿ ಬಾವುಟಗಳು ಮತ್ತು ಶಿವಾಜಿ ಪೇಟೆಯ ಯುವಕರು ಮಹಾರಾಜರ ಭಾವಚಿತ್ರದ ಮೂಲಕ ಬೈಕ್ ರ್ಯಾಲಿ ರಸ್ತೆ ಮೂಲಕ ಪಟ್ಟಣದ ತುಂಬೆಲ್ಲ ಜಾಥಾವನ್ನು ನಡೆಸಿದ್ದಾರೆ. Bureau report Srikanth Angadi, Kannada Janashree news, Gajendragad.
ಆದ್ರೂ ನಾವು ಪೊಲೀಸ್ ಇಲಾಖೆ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಆದ್ರೂ ಹೇಳಿದಿರಿ. ಆಮೇಲೆ ಇದು ಯಾವುದೇ ಜಾತೀಯತೆ ಇಲ್ಲ, ಧರ್ಮದಿಂದ ಈಗ ಯಾವುದೇ ಇರಲಿ ಧರ್ಮದಿಂದ ಇದಕ್ಕ ದೇಶದಿಂದ ದೇಶಾಭಿಮಾನದಿಂದ ಹಾಕಿರ್ತಕ್ಕಂಥದ್ದು.
ಯಾವ್ದು ವಿರುದ್ಧನೂ ಇಲ್ಲ, ವಿರುದ್ಧನೂ ಇಲ್ಲ ಅದ್ರಾಗ.
ಏನ ದೇಶಾಭಿಮಾನದಿಂದ ಹಾಕಿವಿ.
ವಿರುದ್ಧ ಏನಿಲ್ಲ, ವಿರುದ್ಧ ಅನ್ನೋದು ಏನಿಲ್ಲ ಅದ್ರಾಗ.
ಅದಾದ್ಮೇಲೆ ಹಾಕಿರೋ ಬ್ಯಾನರ್ ಯಾವುದೇ ಏನು ಸುಳ್ಳಲ್ಲ, ಅದು ಇತಿಹಾಸ ಇರುವಂತದ್ದು, ಪಠ್ಯ ಪುಸ್ತಕದಾಗ ಇರ್ತಕ್ಕಂಥದ್ದು.
ಇದು ಮಾಡಿದ್ದು ನಿನ್ನೆ ರಾತ್ರಿ ಆ ಪ್ರಯೋಗ ಆಗೈತಿದು. ನಿನ್ನೆ ಮಾಡಿದ್ದನ್ನ ಈಗ ಪೊಲೀಸ್ ತಗೊಂಡು ನಾವೆಲ್ಲ ಮಾತಾಡಿದ್ದು ಹಾಕಿದ್ದ ಇಷ್ಟ.
ಪಠ್ಯ ಪುಸ್ತಕ ಹಾಕಿವಿ ಅದನ್ನ.
ಈಗ ತೆಗ್ದಾರ ಅವ್ರು ಬಂದು.
ಆಮೇಲೆ ಯಾವ ಕಾರಣಕ್ಕೂ ಪರ್ಮಿಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ,
ನಾನೇನು ಪಾಕಿಸ್ತಾನ ಧ್ವಜ ಹಾಕಿಲ್ಲ, ಹಾಕ್ತಕ್ಕಂಥದ್ದು ನಮ್ಮ ಹೆಮ್ಮೆಯಿಂದ ನಮ್ಮ ಶಿವಾಜಿ ಧರ್ಮದ ಫೋಟೋ ಹಾಕಿದ್ದೀವಿ.
ನಮ್ ಶಿವ ಜೆಂಡಾ ಇತ್ತು, ಶಿವ ಬರ್ತಾ ಇಲ್ಲ.
ದಯವಿಟ್ಟು ಇಲ್ಲಿರ್ತಕ್ಕಂಥ ಸರ್ಕಾರ ಮೇಲೆ ಅಧಿಕಾರಿಗಳು ತಿಳ್ಕೋಬೇಕು, ನಾವು ಯಾರಿಗೂ ತೊಂದರೆ ಮಾಡ್ತಾ ಇಲ್ಲ.
ಅದು ಯಾರಿಗೂ ತೊಂದ್ರೆ ಇಲ್ಲ, ಯಾರಿಗೂ ತೊಂದ್ರೆ ಕೊಟ್ಟಿನೂ ಇಲ್ಲ, ತೊಂದ್ರೆ ಮಾಡೇ ಇಲ್ಲ ಅದನ್ನ.
ಇಲ್ಲ ಆದ್ರೂ ರಿಕ್ವೆಸ್ಟ್ ಮಾಡಿದೀವಿ. ಈಗ ಅವ್ರು ಪೊಲೀಸ್ ಇಲಾಖೆ ಅವ್ರು ಹೇಳಾದ್ಮೇಲೆ ಬ್ಯಾನರ್ನ ಬ್ಯಾರೆ ಮಾಡ್ಸುವಂತ ಕೆಲಸ ಮಾಡ್ತಾ ಇದೀವಿ. ಬೇರೆ ಬ್ಯಾನರ್ ಹಾಕ್ಲಿಕ್ಕೆ ನಾವು ರೆಡಿ ಮಾಡ್ತಾ ಇದೀವಿ ಈಗ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.